ಇವತ್ತಿನ ಸ್ಪೆಷಲ್ ಖಾರದ ಪಡ್ಡು ಹೇಗೆ ತಯಾರಿಸಬೇಕೆಂದು ನಾವು ಹೇಳಿಕೊಡುತ್ತೇವೆ. ಅಕ್ಕಿ, ಉದ್ದಿನಬೇಳೆ ಒಂದು ರಾತ್ರಿ ನೆನೆಸಿಟ್ಟು ನಂತರ ಅದನ್ನು ಮಿಕ್ಸರ್ನಲ್ಲಿ ಹಾಕಿ ಹಿಟ್ಟನ್ನು ತಯಾರಿಸಬೇಕು. ನಂತರ ಅದರಲ್ಲಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಉಪ್ಪು, ಖಾರ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಒಂದು 5 ಮಿನಿಟ್ಸ್ ಅದನ್ನು ಬಿಡಬೇಕು. ನಂತರ ಗ್ಯಾಸ್ ಆನ್ ಮಾಡಿ ಪಡ್ಡು ಮಾಡುವ ಚಾಚವನ್ನು ಇಟ್ಟು ಸ್ವಲ್ಪ ಗರಂ ಆದ ನಂತರ ಅದಕ್ಕೆ ಎಣ್ಣೆ ಹಚ್ಚಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದ ನಂತರ ಹಿಟ್ಟನ್ನು ಅದರೊಳಗೆ ಹಾಕಬೇಕು. ಹಾಕಿ ಅದನ್ನು ಪ್ಲೇಟ್ನಿಂದ ಮುಚ್ಚಿ ನಂತರ 10 ನಿಮಿಷ ಬಿಡಬೇಕು. ಆಮೇಲೆ ಅವೆಲ್ಲವನ್ನು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಮತ್ತೆ ಪ್ಲೇಟ್ ಮುಚ್ಚಿ ಅದನ್ನು ಸ್ವಲ್ಪ ಸಮಯದವರೆಗೂ 5 ನಿಮಿಷ ಬಿಡಬೇಕು. ಬಿಟ್ಟ ನಂತರ ಎಲ್ಲ ಪಡ್ಡು ಚೆನ್ನಾಗಿ ಗರಂ ಆಗಿರುತ್ತವೆ. ನಂತರ ಎಲ್ಲವನ್ನು ತೆಗೆದು ಪ್ಲೇಟ್ನಲ್ಲಿ ಹಾಕಬೇಕು. ಪಡ್ಡು ತಯಾರಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ.